ಸಿನಿಮಾ ಸ್ಟಾರ್ಟ್ ಆಗಿದ ತಕ್ಷಣ ಅದಿತಿ ಮದುವೆ ಆಯಿತು.
ಎಂಡ್ ಆಗೋ ಅಷ್ಟರಲ್ಲಿ ಮಗು ಆಯ್ತು.
ಮದುವೆ ಆಯ್ತು. ಇಲ್ಲ, ಮ- ಅದು ಆರ್ ಆರ್ ಫೀಲ್ ಇಲ್ಲ. ಮದುವೆ ಆಗಿ ನಿಮ್ಮ husband R R feel.
ಅಯ್ಯೋ sir.
Okay, sorry sir, question ಮರ್ತಿದ್ದೆ ತಿರ್ಗಾ ನಾನೇ, not wrong.
ಅಲ್ಲ ಅಲ್ಲ, ಇದ್ರಲ್ಲಿ ಕೆಲವೊಂದು ಹೇ- ಅಂದ್ರೆ ಆರ್ ಆರ್
ಅಲ್ಲಿ ಹೇಳೋದಾದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಆ್ಯಕ್ಚುಲಿ ನಾನು ಹೇಳ, ಓಕೆ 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 ಇಲ್ಲ, ನಾನು ನಾನು ತುಂಬ ಕಮರ್ಷಿಯಲ್ ಸಿನಿಮಾ ಮಾಡಿದ್ದೀನಿ. ಒಂದು eighty percent commercial cinema, twenty percent content ಅಂತ ಅನ್ಕೊಂಡಿದ್ದೀನಿ. ಬಟ್ ರಿಯಾಲಿಟಿ ಏನು ಅಂದರೆ, ಕಮರ್ಷಿಯಲ್ ಸಿನಿಮಾ ಇರೋದೇ ಕಂಟೆಂಟು. ಕಂಟೆಂಟ್ ಇದ್ರೇನೆ ಅದು ಕಮರ್ಷಿಯಲ್ ಸಿನಿಮಾ ಆಗೋದು.
ಮೇಡಮ್, ನಾನು ಅದೇ ಹೇಳಿದ್ದು, ಜನಗಳಿಗೆ ಗೊತ್ತಿಲ್ಲ, ಕ್ರಿಯೇಟ್ ಮಾಡಿರೋದು ಇಂಡಸ್ಟ್ರಿ ಅವರೇ.
ಕರೆಕ್ಟ್ ಕರೆಕ್ಟು ಮುಂಚೆ ಮುಂಚೆ ಆ, ಹೇಳ್ತಿದ್ರು art cinema and commercial cinema ಅಂತ. ಇವಾಗ ಏನಿಲ್ಲ, ಓ ಟಿ ಟಿ ಬಂದಿದೆ, ಕಂಟೆಂಟ್ ಸಿನಿಮಾ. ಅದೇ art cinema, content cinema and commercial cinema ಅಂತ ಆಗೋಗಿದೆ. ಟರ್ಮ್ಸ್ ಚೇಂಜ್ ಆಗಿದೆ, ಬಟ್ ಬಿಸ್ನೆಸ್ಸು ಆಮೇಲೆ ಏನು ಹೇಳ್ತಾರೆ, ರೀಚು ಅದೆಲ್ಲ ಸೇಮ್ ಆಗಿದೆ. I think ಇವಾಗ ಓ ಟಿ ಟಿ ಬಂದಾದಮೇಲೆ, ಸ್ಟ್ರೀಮಿಂಗ್ ಪ್ಲ್ಯಾಟ್ಫಾರ್ಮ್ಸ್ ಬಂದಾದಮೇಲೆ, ಅಫ್ಕೋರ್ಸ್ ಆ ಒಂದು ಕೋವಿಡ್ ಪೀರಿಯಡ್ ಇತ್ತಲ್ವಾ, ಆವಾಗ ಎಲ್ಲರೂ content driven content driven cinema, web series ನೋಡೋಣ ಅಂದರೆ ಒಂದು ಸ್ವಲ್ಪ ಶಿಫ್ಟ್ ಆಗೋಯ್ತು ಏನೋ ಒಂದು, ಅಲ್ವಾ? ಅದಾದ ಮೇಲೆ ಕಮರ್ಷಿಯಲ್ ಸಿನಿಮಾಗಳಲ್ಲೂ ಎಕ್ಸ್ಟ್ರಾ ಕಾಂಟೆಂಟ್ ಬರಕ್ಕೆ ಶುರು ಆಯಿತು ಅಂತ ನನ್ನ ನಂಬಿಕೆ. ನನ್ಗೆ ನಾನು ಅಬ್ಸರ್ವ್ ಕೂಡ ಮಾಡಿದ್ದೀನಿ. I don't know how far I'm right, ಅಲ್ವಾ ಪ್ರಭು? You want to answer? But content cinema, ಹಾ, ಪ್ರಭು ಅವರು last two movies star is there and and ಎಲ್ಲರೂ, ನಾವೆಲ್ಲರೂ ಕೂಡ we're all commercial actors. Honestly, cinema at the at the end of the day is business, commerciality. So Choo Mantar is a commercial film, ಪಕ್ಕಾ commercial film with great content ಅಂತ ಹೇಳ್ಬೋದು.
ಕಮರ್ಷಿಯಲ್ ಸ್ಟಾರ್ ಈಗ.
ಏನ್ ಗೊತ್ತಾ, ಹೆಣ್ಮಕ್ಳು ಅಂತಲ್ಲ, ಲೈಫಲ್ಲಿ ಯಾರಾದ್ರೂ ಆಗದೆ ಇರೋರು ಸಿಕ್ಕರೆ ಭಯನೇ ಆಗುತ್ತೆ. ಈ ಸಿನಿಮಾಗೆ ಬರೋದಾದ್ರೆ ಅದೇ, ಅದಕ್ಕೆ ನೋಡಿ ನಮ್ಮ ಅವರು ಮೇಘನ್ ಅವ್ರು ಹೇಳ್ತಾ ಇದ್ರು ಪಕ್ಕಾ ಕಮರ್ಷಿಯಲ್ ಅಂತ. ಅದಕ್ಕೆ ನಮ್ಮ ಪ್ರೊಡ್ಯೂಸರ್ ಸರ್ ಮೂರ್ ಮೂರ್ ಜನ ಹೀರೋಯಿನ್ ಇಟ್ಟಿದ್ದಾರೆ.
ಅದ್ರ ಐಟಮ್ ಸಾಂಗ್ ಇಲ್ಲ ಅಷ್ಟೇ.
ಮೂರ್ ಮೂರ್ ಜನಕ್ಕೆ ಪೇಮೆಂಟು. ಇಲ್ಲ ಅಂದ್ರೆ ಈ ಸಿನಿಮಾದ ಬ್ಯೂಟಿನೇ ಅದು. ಶರಣ್ ಸರ್ ಕೂಡ ಆಗ್ಲೇ ಮೆನ್ಷನ್ ಮಾಡಿದ್ರು ನಿಮಗೆ ಟ್ರೈಲರ್ ನೋಡಿದಾಗ. ಓ, ಅವ್ರ ಕಂಡೀಷನ್ ಹಾಕಿದ್ರಂತೆ ಮೂರ್ ಜನ ಹೀರೋಯಿನ್ ಬೇಕು.
ಶರಣ್ ಸರ್ ಒಂದು ಮಾಡಿದ್ರೆ ಡಬಲ್ ಆಕ್ಟಿಂಗು, ಇಲ್ಲ ಮೂರ್ ಮೂರು ಜನ ಹೀರೋಯಿನ್ಸ್.
ಕಮರ್ಷಿಯಲ್ ಸ್ಟಾರ್. ಟ್ರೈಲರ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಅಂದ್ರೆ ಮೂರೂ ಜನದ ಪಾತ್ರಗಳು ಬಂದ್ ಬಂದ್ ಹೋಗುತ್ತೆ. ಆದ್ರೆ ನಿಜವಾಗ್ಲೂ ಆ ಹಾರರ್ ಎಲಿಮೆಂಟ್ ಇರುವಂತಹ ಪಾತ್ರ ಯಾವುದು ಅನ್ನೋದೇ ಸಿನಿಮಾದ ಒಂದು ಬಿಗ್ ಕ್ವಶನ್ ಮಾರ್ಕ್ ಅಂತ ಹೇಳ್ಬೋದು. ಅಂಡ್ ಈ ಸಿನಿಮಾದ ಬ್ಯೂಟಿ ಏನಂದ್ರೆ, ದೆವ್ವ ಅಂದ ತಕ್ಷಣ ಹಿಂಗ್ ನಿಂತ್ಕೊಳ್ಳೋದು, ಹಿಂಗ್ ತಿರ್ಗೋದು, ಅದಷ್ಟೇ ಇರುತ್ತೆ. ಬಟ್ ಈ ಸಿನಿಮಾದಲ್ಲಿ ನನ್ನ ಪಾತ್ರದ ಬಗ್ಗೆ ನಾನು ಮಾತಾಡ್ಬೇಕಂದ್ರೆ ತುಂಬಾ ನನ್ನ ಹತ್ರ ಸ್ಟಂಟ್ಸ್ನ ಮಾಡಿಸಿದ್ದಾರೆ. ಅಂಡ್ ಬೆಸ್ಟ್ ಪಾರ್ಟ್ ಏನಂದ್ರೆ, ರವಿ ವರ್ಮ ಮಾಸ್ಟರ್ ಡೂಪ್ ಕೂಡ ಯೂಸ್ ಮಾಡಲಿಲ್ಲ. ಏ ಇಲ್ಲ ಅದಿತಿ, ನೀವು ಮಾಡಿ ಅಂದ್ರೆ ಅಷ್ಟು ಪ್ರಿಕಾಷನರಿ ಮೆಷರ್ಸ್ ಕೂಡ ಬಳಸ್ಕೊಂಡಿದ್ರು. ಸೊ ಈ ತರದ ಎಲಿಮೆಂಟ್ಸ್ ಆಡ್ ಆನ್ ಆಗುತ್ತೆ ಈ ಸಿನಿಮಾದಲ್ಲಿ. ಸೊ ನನ್ನ ಆ, ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ಹಿಂಗೆ. ಇನ್ನು ಅವರಿಬ್ಬರ ಪಾತ್ರದಲ್ಲೂ ಅಷ್ಟೇ, ಆಮ್, ಬಹಳ ಸ್ಟಂಟ್ಗಳಿದೆ. ಅಂದ್ರೆ ದೆವ್ವ ಅಂದ ತಕ್ಷಣ ಸುಮ್ಮನೆ ಹಿಂಗ್ ತಿರ್ಗೋದು, ಆ, ವಿಕಾರವಾಗಿ ಮುಖ ತೋರ್ಸೋದು. ಯೂಶಲಿ ಇಂಗ್ಲಿಷ್ ಮೂವೀಸಲ್ಲಿ ಆ ಥರ ಇರುತ್ತೆ, ತುಂಬಾ ವಿಕಾರತೆ ತೋರ್ಸೋದು. ಇಲ್ಲ, ಆ ಥರ ಮಾಡಿಲ್ಲ.
ಸ್ವೀಟ್ ದೆವ್ವ ಹಂಗಾದ್ರೆ, ಕ್ಯೂಟ್ ಸ್ವೀಟ್ ದೆವ್ವ.
ಕ್ಯೂಟ್ ಸ್ವೀಟ್ ದೆವ್ವ ಅನ್ನೋದಕ್ಕಿಂತ ಪರ್ಫಾರ್ಮೆನ್ಸಿಗೆ ಸ್ವಲ್ಪ ಜಾಸ್ತಿ ಒತ್ತನ್ನ ಕೊಟ್ಟಿದ್ದಾರೆ ನಿರ್ದೇಶಕರು. ಸೊ ಆ ಥರದಲ್ಲಿ ವಿಭಿನ್ನ ಅಂತ ಹೇಳ್ಬೋದು.
ನಮ್ಮ ಸಿನಿಮಾ ಸ್ಟಾರ್ಟ್ ಆಗ್ಬೇಕು.
ನಾನೊಂದು ಮರಾಠಿ ರೋಲಲ್ಲಿ ರೆಡಿ ಆಗ್ಬೇಕಾದ್ರೆ, ನತ್ತು ಹಾಕೋಬೇಕಾದ್ರೆ ಎಲ್ಲ ಲೈಕ್ ನನಗೆ ಒಂಥರ ಏನು ಸ ಸಕ್ಕತ್ತಾಗಿದೆ ಈ ರೋಲ್. ನಾನು ಇಷ್ಟು ಸಿನಿಮಾಗಳು ಮಾಡಿದ್ದೀನಿ, ಯಾವತ್ತೂ ಈ ಕ್ಯಾರೆಕ್ಟರ್ ನಾನು ಮಾಡಿಲ್ಲ. So this is a add on ನನ್ನ ಒಂದು ಕರಿಯರ್ಗೆ. Then ತುಂಬ ಒಳ್ಳೆ experience and it's a very like ನೀವು ಸ್ಕ್ರೀನ್ ಮೇಲೆ ನೋಡಿದಾಗ, ನಾನು ಇಷ್ಟು ದಿನ ಸರ್ ಹೇಳ್ದಾಗ ನಾನು ಸಿನಿಮಾ ನೋಡಿರಲಿಲ್ಲ. ಮೊನ್ನೆ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗದೆ ಡೈರೆಕ್ಟರ್ ಹೋಗ್ಬಿಟ್ಟು ಒಂಚೂರು ಏನಾದರೂ ತೋರಿಸಿ ಅಂತ ಹೇಳಿದೆ, ಅಟ್ಲೀಸ್ಟ್ ನನ್ನ ಪಾರ್ಟ್ ತೋರಿಸಿ ಅಂತ ಹೇಳಿದೆ. ನಾನೇ ನೋಡ್ತಾ ಇರ್ಬೇಕಾದ್ರೆ ನನಗೆ ಒಂಥರ ಲೈಕ್ ವಾವ್ ಅನ್ನಿಸ್ತು. ಅಷ್ಟಂತೂ ಗ್ಯಾರಂಟಿ ಇದೆ. ಆ್ಯಂಡ್ ಎವ್ರಿಬಡಿ, ನಾನು ಮೇಘನವ್ರದ್ದು ಒಂಚೂರು ನೋಡಿದೆ, ಅದಿತಿದ್ ನೋಡಿದೆ, ಪ್ರಭುದ್ ನೋಡಿದೆ, ಎಲ್ಲರೂ ಸಕ್ಕದಾಗಿ ಮಾಡಿದ್ದಾರೆ. Like, yeah, thank you.
ಎಲ್ರಿಗೂ ನಮಸ್ಕಾರ. ಆರ್ಯನ್ ಅಶ್ವವೇಗ ನ್ಯೂಸಿಂದ.